Ramakrishna ashrama ದ ಭಕ್ತಿಗೀತೆಗಳ ಸಂಗ್ರಹದಲ್ಲಿ ರಾಷ್ಟ್ರಕವಿ GS ಶಿವರುದ್ರಪ್ಪನವರ ಗೀತೆಯು ಒಂದಾಗಿದೆ. ರಾಮಕೃಷ್ಣ ತಪೋ ಸೂರ್ಯ ಕಿರಣಬಿಂಬ ಚಂದ್ರಿಕೆ, ರಾಮಕೃಷ್ಣ ತಪೋ ಸೂರ್ಯ ಕಿರಣಬಿಂಬ ಚಂದ್ರಿಕೆ, ಓ ತಾಯಿ ಅಂಬಿಕೆ. ರಾಮಕೃಷ್ಣ ತಪೋ ಸೂರ್ಯ ಕಿರಣಬಿಂಬ ಚಂದ್ರಿಕೆ, ಓ ತಾಯಿ ಅಂಬಿಕೆ, ಓ ತಾಯಿ ಅಂಬಿಕೆ. ಗಿರಿಯ ದರಿಯ ನೆಲವ ಜಲವ ತಬ್ಬಿ ನಿಂತ ಕರುಣೆಯೇ, ಗಿರಿಯ ದರಿಯ ನೆಲವ ಜಲವ ತಬ್ಬಿ ನಿಂತ ಕರುಣೆಯೇ, ವಾತ್ಸಲ್ಯ ವರ್ಣೆಯೇ. ಗಿರಿಯ ದರಿಯ ನೆಲವ ಜಲವ ತಬ್ಬಿ ನಿಂತ ಕರುಣೆಯೇ, ವಾತ್ಸಲ್ಯ ವರ್ಣೆಯೇ. ರಾಮಕೃಷ್ಣ ತಪೋ ಸೂರ್ಯ ಕಿರಣಬಿಂಬ ಚಂದ್ರಿಕೆ, ಓ ತಾಯಿ ಅಂಬಿಕೆ. ರಾಮಕೃಷ್ಣ ತಪೋವನದ ಪರ್ಣಕುಟಿಯ ದೀಪವೇ, ರಾಮಕೃಷ್ಣ ತಪೋವನದ ಪರ್ಣಕುಟಿಯ ದೀಪವೇ. ಬಳಿಗೆ ಬಂದ ಹಣತೆಗಳಿಗೆ ಬೆಳಕನಿತ್ತ ಕಿರಣವೇ, ಮೌನ ಪ್ರಭಾವಲಯವೇ. ರಾಮಕೃಷ್ಣ ತಪೋವನದ ಪರ್ಣಕುಟಿಯ ದೀಪವೇ, ಬಳಿಗೆ ಬಂದ ಹಣತೆಗಳಿಗೆ ಬೆಳಕನಿತ್ತ ಕಿರಣವೇ, ಮೌನ ಪ್ರಭಾವಲಯವೇ, ಮೌನ ಪ್ರಭಾವಲಯವೇ. ರಾಮಕೃಷ್ಣ ತಪೋ ಸೂರ್ಯ ಕಿರಣ ಬಿಂಬ ಚಂದ್ರಿಕೆ, ಓ ತಾಯಿ ಅಂಬಿಕೆ, ಓ ತಾಯಿ ಅಂಬಿಕೆ. ಸಂಕಟಗಳ ವನವಸನವ ನುಟ್ಟು ನಿಂತ ಶಿಖರವೇ, ಸಂಕಟಗಳ ವನವಸನವ ನುಟ್ಟು ನಿಂತ ಶಿಖರವೇ, ನದಿ ನದಿಗಳ ವಾತ್ಸಲ್ಯದ ಹಾಲೂಡಿದ ತೀರ್ಥವೇ, ದಿವ್ಯ ಕೃಪಾರೂಪವೇ, ಸಂಕಟಗಳ ವನವಸನವನ್ನುಟ್ಟಿ ನಿಂತ ಶಿಖರವೇ, ನದಿ ನದಿಗಳ ವಾತ್ಸಲ್ಯದ ಹಾಲೂಡಿದ ತೀರ್ಥವೇ, ದಿವ್ಯ ಕೃಪಾರೂಪವೇ, ರಾಮಕೃಷ್ಣ ತಪೋ ಸೂರ್ಯ ಕಿರಣ ಬಿಂಬ ಚಂದ್ರಿಕೆ, ಓ ತಾಯಿ ಅಂಬಿಕೆ, ಓ ತಾಯಿ ಅಂಬಿಕೆ, ಓ ತಾಯಿ ಅಂಬಿಕೆ.